ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಿಗೆ ಮುಖ್ಯವಾಗಿ ಈ ಕಾರ್ತೀಕ ಮಾಸ ಇರುವಂತಹ ಅಥವಾ ಈ ನವೆಂಬರ್ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಗ್ರಹಗಳ ಅನುಕೂಲತೆ ಇದೆ, ಯಾವ ಗ್ರಹ ಅನುಕೂಲತೆಯಿಂದ ಯಾವ ರಾಶಿಗೆ ಅನುಕೂಲ ಫಲಗಳಿದೆ, ಯಾವ ರಾಶಿಗೆ ಪ್ರತಿಕೂಲ ಫಲಗಳಿದೆ, ಯಾವ ರಾಶಿಯ ಜಾತಕರು ಯಾವ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು ಅನ್ನುವಂತಹ ವಿಷಯಗಳನ್ನು ಹೇಳುತ್ತಾ, ಮುಖ್ಯವಾಗಿ ಈ ದಿನವು ನಾವು ತುಲಾ ರಾಶಿ ಜಾತಕರಿಗೆ ಈ ನವೆಂಬರ್ ಮಾಸ ಯಾವ ವಿಷಯದಲ್ಲಿ ಅನುಕೂಲವಾಗಿದೆ, ಯಾಕಂದರೆ ವರ್ಷದ ಆರಂಭದಿಂದ ಅದೃಷ್ಟವನ್ನು ನೋಡಿರುವಂತಹ ತುಲಾರಾಶಿಯ ಜಾತಕರಿಗೆ ಈ ಬದಲಾವಣೆಯಾಗಿರುವಂತಹ ಗುರುಗ್ರಹದ ಪ್ರಭಾವದಿಂದ ಗಳ ಅನನುಕೂಲತೆಯಿಂದ ಸ್ವಲ್ಪ ಈ ಮಾಸ ಸಾಮಾನ್ಯ ಮಿಶ್ರ ಫಲಗಳನ್ನು ಕೊಡುತ್ತಾ, ಈ ತುಲಾರಾಶಿಯ ಜಾತಕರಿಗೆ ಮುಖ್ಯವಾಗಿ ರಾಶ್ಯಾಧಿಪತಿಯಾಗಿರುವಂತಹ ಶುಕ್ರ ಮಹಾಶಯರು ನವೆಂಬರ್ ಎರಡರಿಂದ ಈಗ ಇಂದಿನ ತಿಂಗಳಲ್ಲಿ ಶುಕ್ರ ಮಹಾಶಯ ಕನ್ಯಾ ರಾಶಿಯಲ್ಲಿ ನೀಚನಾಗಿದ್ದರು. ಆದರೆ ರಾಶ್ಯಾಧಿಪತಿ ಈಗ ಲಗ್ನಕ್ಕೆ ಬರ್ತಾ ಇದ್ದಾರೆ. ತನ್ನ ಸ್ವಕ್ಷೇತ್ರದಲ್ಲಿರುವಂತಹ ಈ ತುಲಾರಾಶಿಯಲ್ಲಿ ಶುಕ್ರ ಮಹಾಶಯರು ತುಲಾರಾಶಿಯಲ್ಲಿ ಇರ್ತಾರೆ. ಇನ್ನು ಹದಿನೇಳನೇ ತಾರೀಕಿಂದ ತುಲಾರಾಶಿಯಿಂದ ರವಿಗ್ರಹದ ಮುಖ್ಯವಾಗಿ ಗ್ರಹಗಳಲ್ಲಿ ಪ್ರಭಾವವನ್ನು ಬೀರಿಸುವಂತಹ ರವಿಗ್ರಹದ ಬದಲಾವಣೆ ಕೂಡ ನಾವು ಈ ಮಾಸದಲ್ಲಿ ಗಮನಿಸಬಹುದು. ಹದಿನೇಳರಿಂದ ರಾಶಿಯಲ್ಲೇ ಇರ್ತಾ ಇರುವಂತಹ ರವಿ ವೃಶ್ಚಿಕ ರಾಶಿಗೆ ತಮ್ಮ ಪಯಣವನ್ನು ಮಾಡ್ತಾ ಇರ್ತಾರೆ. ಅದೇ ರೀತಿ ಕುಜಗ್ರಹವು ದ್ವಿತೀಯ ಸ್ಥಾನದಲ್ಲಿ ಇರುತ್ತಾ ಈ ವೃಶ್ಚಿಕ ರಾಶಿಯಲ್ಲಿ ಈ ತಿಂಗಳ ಟೋಟಲ್ ಆಗಿ ಈ ಮಾಸದ ಕೊನೆಯವರೆಗೂ ಕೂಡ ದ್ವಿತೀಯ ಸ್ಥಾನ ಧನ ಕುಟುಂಬ ಸ್ಥಾನದಲ್ಲಿ ಕುಜಗ್ರಹದ ಪ್ರಭಾವ ಇರುತ್ತೆ. ಅದೇ ರೀತಿ ಬುಧಗ್ರಹವು ಕೂಡ ತುಲಾರಾಶಿಯಿಂದ ವೃಶ್ಚಿಕ ರಾಶಿಗೆ ಹೋಗಿ ಹತ್ತೊಂಬತ್ತರಿಂದ ಮರಳಿ ವಕ್ರತ್ಯಾಗ ಮಾಡುವುದರಿಂದ ಮತ್ತೆ ಮರಳಿ ತುಲಾರಾಶಿಗೆ ಬರ್ತಾರೆ. ನಾ ಕೇತುವಲ್ ಮುಖ್ಯವಾಗಿ ಕೇತುಗ್ರಹವು ಈಗ ಸಿಂಹರಾಶಿಯಲ್ಲಿ, ರಾಹುಗ್ರಹವು ಕುಂಭರಾಶಿಯಲ್ಲಿ ಈ ವಕ್ರ ಈ ಹಿಮ್ಮುಖ ಚಾಲನೆ ಮಾಡ್ತಾ ಇರುವಂತಹ ಶನಿ ಪರಮಾತ್ಮರು ಮೀನರಾಶಿಯಲ್ಲಿ ನವೆಂಬರ್ ಇಪ್ಪತ್ತೆಂಟರವರೆಗೆ ಇರ್ತಾರೆ. ಇನ್ನು ರಾಶ್ಯಾಧಿಪತಿ ತನ್ನ ಸ್ವಕ್ಷೇತ್ರವಾಗಿರುವಂತಹ ತುಲಾರಾಶಿಯಲ್ಲಿ ಲಗ್ನದಲ್ಲಿ ಇರುತ್ತಾ ಯೋಗಕಾರಕನಾಗಿರ್ತಾರೆ ತುಲಾರಾಶಿಯವರಿಗೆ. ಅಲ್ಲಿ ಕೆಲವೊಂದು ವ್ಯಕ್ತಿಗಳಿಗೆ ಈ ಲಗ್ನದಲ್ಲಿ ಇರುವಂತಹ ಅಂದರೆ ಪರ್ಟಿಕ್ಯುಲರ್ ಆಗಿ ಈ ಸಿನಿ ನಾಟಕ ಅಥವಾ ನಟನೆ, ಸಿನಿಮಾ ಫೀಲ್ಡ್ ಆಗಿರ್ಬೋದು, ಕ್ರಿಯೇಟಿವ್ ಫೀಲ್ಡ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, ಈ ಗ್ರಾಫಿಕ್ ಡಿಸೈನಿಂಗ್ ಆಗಿರ್ಬೋದು, ಅಂದರೆ ಸೃಜನಾತ್ಮಕತೆ ಇರುವಂತಹ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇರುವಂತಹ ಈ ವೃತ್ತಿಯನ್ನು ಆಯ್ಕೆ ಮಾಡಿಕೊಂಡಿರುವಂತಹ ತುಲಾರಾಶಿ ಜಾತಕರಿಗೆ ಅದ್ಭುತವಾಗಿ ಯೋಗಕಾರಕನಾಗಿರ್ತಾರೆ. ಅಂದರೆ ಹೊಸ ಅವರಿಗೆ ಆದಂತಹ ಹೊಸ ಯೋಚನೆಗಳಾಗಿರ್ಬೋದು, ಹೊಸ ಪ್ರಯೋಗಗಳಾಗಿರ್ಬೋದು, ಅವರು ಮಾಡುವಂತಹ ಜನಾದರಣೆಗೋಸ್ಕರ ಮಾಡುವಂತಹ ಕೆಲವೊಂದು ಪ್ರಯತ್ನಗಳಾಗಿರ್ಬೋದು, ಮತ್ತಷ್ಟು ಜನಾದರಣೆಯನ್ನು, ಮತ್ತಷ್ಟು ಆದಾಯವನ್ನು, ಅವಕಾಶಗಳನ್ನು ತಂದುಕೊಡೋದಕ್ಕೆ ಲಗ್ನದಲ್ಲಿರುವಂತಹ ಶುಕ್ರನು ಅನುಕೂಲರಾಗಿರ್ತಾರೆ. ಅದ್ಭುತವಾಗಿ ಕೇತುಗ್ರಹವು ಕೂಡ ಲಾಭಸ್ಥಾನದಲ್ಲಿ ಯೋಗಕಾರಕನಾಗಿದ್ದಾರೆ. ಆದರೆ ಕೇತು ಶುಕ್ರರು ಶುಭ ಫಲಗ ಫಲಗಳನ್ನು ನೀಡ್ತಾ ಇದ್ರೂ ಮುಖ್ಯವಾಗಿ ಇತರ ಗ್ರಹಗಳು ಏನಿದೆಯೋ, ಗುರು ಆಗಿರ್ಬೋದು, ಬುಧ, ಕುಜ, ಶನಿ ಪರಮಾತ್ಮರು ಇತ್ಯಾದಿ ಗ್ರಹಗಳು ಸ್ವಲ್ಪ ತಾಳ್ಮೆಯನ್ನು ಪರೀಕ್ಷಿಸುವ ರೀತಿಯಲ್ಲಿ ಈ ಮಾಸದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಆತಂಕಗಳನ್ನು ಸೃಷ್ಟಿಸುತ್ತಾ ಇರ್ತಾರೆ. ಇನ್ನು ಲಗ್ನದಲ್ಲೇ ಶುಕ್ರ ಪರಮಾತ್ಮ ಬರುವುದರಿಂದ ಈ ಮಾಸದ ಕೊನೆಯವರೆಗೂ, ಈ ಮಾಸದಲ್ಲಿ ಕಂಪ್ಲೀಟ್ ಈ ಮಾಸ ಲಗ್ನದಲ್ಲೇ ಇರುವುದರಿಂದ ಈ ವೈವಾಹಿಕ ಜೀವನದಲ್ಲಿ, ದಾಂಪತ್ಯ ಜೀವನದಲ್ಲಿ ಏರುಪೇರುಗಳಾಗಿರುವಂತಹ ಹಿಂದಿನ ದಿನಗಳಲ್ಲಿ ಮನಸ್ಪರ್ಧೆಗಳು ಅಥವಾ ವಾದ ವಿವಾದಗಳಿಂದ ಸ್ವಲ್ಪ ದೂರವಾಗಿರುವಂತಹ ದಂಪತಿಗಳು ಮತ್ತೆ ತಪ್ಪು ತಮ್ಮ ತಪ್ಪುಗಳನ್ನು ಅರಿವು ಮಾಡಿಕೊಂಡು ಆ ಥರ ಗಿಲ್ಟಿಂದ ಕಾಡುತ್ತಾ ಮತ್ತೆ ತಮ್ಮ ಒಳಗೆ ಇರುವಂತಹ ಪ್ರೀತಿಯನ್ನು ಈ ಮತ್ತೆ ಹೊಸ ಜೀವನವನ್ನು, ಹೊಸ ಅಧ್ಯಾಯವನ್ನು, ಈಗ ಆ ಅಪಾರ್ಥಗಳೆಲ್ಲವೂ ಕೂಡ ಮಾಯವಾಗಿ ತಮ್ಮ ಪ್ರೀತಿ ಅನುರಾಗವನ್ನು ಕಂಟಿನ್ಯೂ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಏನಾದರೂ ಮಾತಿನ ಬರದಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಕಮ್ಯುನಿಕೇಷನ್ ಪ್ರಾಬ್ಲಮ್ ಆಗಿರಬಹುದು, ಈ ವ್ಯಾಪಾರದಲ್ಲಿರುವಂತಹ ಪಾರ್ಟ್ನರ್ಸ್ ಆಗಿರ್ಬೋದು, ಜೀವನ ಸಂಗಾತಿ ಆಗಿರ್ಬೋದು, ಇತ್ಯಾದಿ ವಿಷಯಗಳಲ್ಲಿ ಏನಾದರೂ ಆಪ್ತರು ದೂರವಾಗಿದ್ದರೆ ಈ ಸಂದರ್ಭದಲ್ಲಿ ಮತ್ತೆ ಅವರು ತಮ್ಮ ಈ ರಿಲೇಷನ್ಶಿಪ್ನ ಕಂಟಿನ್ಯೂ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಅದೇ ರೀತಿ ಈ ಮುಕ್ ಈ ಮಾಸದಲ್ಲಿ ಮುಖ್ಯವಾಗಿ ತುಲಾರಾಶಿಯವರಿಗೆ ಲಗ್ನದಲ್ಲೇ ಶುಕ್ರ ಬಂದಿರುವುದರಿಂದ ಮಹಿಳೆಯರ ರೂಪದಲ್ಲಿ ಸ್ತ್ರೀಯರ ಸಹಕಾರದಿಂದ, ಸ್ತ್ರೀಯರ ಕೆಲವೊಂದು ವಿಷಯಗಳಲ್ಲಿ ಅವರು ನೀಡುವಂತಹ ಸಲಹೆಗಳಿಂದ, ಸ್ತ್ರೀಯರು ನೀಡುವಂತಹ ಪ್ರೋತ್ಸಾಹದಿಂದ ಸಾಕಷ್ಟು ಅವಕಾಶಗಳನ್ನು ಕೈ ಹಿಡಿದು ಆ ಅವಕಾಶಗಳ ಮುಖಾಂತರ ಆದಾಯ, ವಿವಿಧ ಮಾರ್ಗಗಳ ಮುಖಾಂತರ ಉದ್ಯೋಗ ಅವಕಾಶಗಳಲ್ಲಾಗಿರ್ಬೋದು, ವ್ಯಾಪಾರ ಅಭಿವೃದ್ಧಿಯಲ್ಲಿ ಆಗಿರಬಹುದು, ಸ್ತ್ರೀಯರ ಸಹಕಾರ ಅನ್ನೋದು ಈ ತುಲಾರಾಶಿಯವರಿಗೆ ಈ ಮಾಸದಲ್ಲಿ ಅದ್ಭುತವಾಗಿ ಯೋಗಕಾರಕವಾಗಿರುತ್ತದೆ. ಅದೇ ರೀತಿ ಇನ್ನು ಗ್ರಹಗಳಲ್ಲಿ ರಾಜ ಆಗಿರುವಂತಹ ರವಿಯ ಗ್ರಹವು ಹದಿನೇಳನೇ ತಾರೀಕುವರೆಗೂ ಲಾಭಾಧಿಪತಿಯಾಗಿರ್ತಾರೆ. ತುಲಾರಾಶಿಯವರಿಗೆ ರವಿ ಲಾಭಾಧಿಪತಿ, ಹನ್ನೊಂದನೇ ಸ್ಥಾನಕ್ಕೆ ಅಧಿಪತಿಯಾಗಿರ್ತಾರೆ. ಈ ರವಿ ಲಗ್ನದಲ್ಲಿ ನೀಚನಾಗಿರುವಂತಹ ಈ ರವಿಯು ಹದಿನೇಳರವರೆಗೂ ಕೂಡ ಯಾವ ರೀತಿ ಇರುತ್ತೆ? ನೀವು ಕೆಲಸ ಮಾಡ್ತಾ ಇರುವಂತಹ ಪ್ರದೇಶಗಳಲ್ಲಾಗಿರ್ಬೋದು, ಆಫೀಸ್ಗಳಲ್ಲಿ, ಕಾರ್ಯಾಲಯಗಳಲ್ಲಿ ಸ್ವಲ್ಪ ಅಧಿಕಾರಿಗಳ, ನಿಮ್ಮ ಮೇಲಧಿಕಾರಿಗಳ ಅಥವಾ ನಿಮ್ಮ ಮ್ಯಾನೇಜರ್ಸ್, ನಿಮ್ಮ ಬಾಸ್, ಈ ವ್ಯಕ್ತಿಗಳಿಂದ ಸ್ವಲ್ಪ ಒತ್ತಡವನ್ನು ಪಡೆಯೋದಕ್ಕೆ ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಒತ್ತಡ, ಮಾಡುವಂತಹ ಕೆಲವೊಂದು ವ್ಯವಹಾರಗಳಲ್ಲಿ ಅಧಿಕ ಬಾ ಪ್ರಮಾಣದಲ್ಲಿ ಬರುವಂತಹ ಜವಾಬ್ದಾರಿಗಳಾಗಿರಬಹುದು, ಅಧಿಕ ಪ್ರಮಾಣದಲ್ಲಿ ಕೆಲಸ ಮಾಡುವಂತಹ ಕೆಲಸದ ಗಂಟೆಗಳಾಗಿರಬಹುದು. ಈ ಮಾಸದಲ್ಲಿ ಕೆಲಸದ ಒತ್ತಡ ಮತ್ತು ಈಗ ನಿಭಾಯಿಸಲಿಕ್ಕೆ ಸಾಧ್ಯವಾಗದೇ ಇರದಷ್ಟು ಜವಾಬ್ದಾರಿಗಳನ್ನೋದು ಅಧಿಕವಾಗಿ ಇರುತ್ತೆ. ಅದೇ ರೀತಿ ಹಣಕಾಸಿನ ವಿಷಯಗಳನ್ನು ನಾವು ಗಮನಿಸಿದರೆ ಈ ಹಣಕಾಸಿನ ವಿಷಯಗಳಲ್ಲಿ ಅನಾವಶ್ಯಕವಾಗಿ ದುಂದು ವೆಚ್ಚಗಳು, ಅಂದರೆ ಆದಾಯಕ್ಕಿಂತ ಖರ್ಚುಗಳು ಅಧಿಕ ರೀತಿಯಲ್ಲಿ ಈ ಮಾಸದಲ್ಲಿ ಕೆಲವೊಂದು ಸಾರಿ ಸಾಲ ಮಾಡುವಂತಹ ಅಥವಾ ಕೆಲವೊಂದು ಆಪ್ತರಿಂದ ಸಾಲವನ್ನು ಪಡೆಯುವಂತಹ, ಅಂದರೆ ಖರ್ಚುಗಳ ಮೊತ್ತ ಅಧಿಕವಾಗಿರೋದ್ರಿಂದ ಸ್ವಲ್ಪ ಹಣಕಾಸಿನ ಸಮಸ್ಯೆಗಳುಂಟು ಮಾಡೋದಕ್ಕೆ ಇರುತ್ತೆ. ಅದೇ ರೀತಿ ರವಿಯ ಪ್ರಭಾವದಿಂದ ಈ ಸಮಯದಲ್ಲಿ ಜಂಬಕ್ಕೆ ಅಥವಾ ಮಾತಿಗೆ ಅಥವಾ ಕೆಲವೊಂದು ವಿಷಯದಲ್ಲಿ ಪ್ರೆಸ್ಟೇಜ್ ಇಶ್ಯೂಸ್ಗೆ ಹೋಗಿಬಿಟ್ಟು ತಾವು ಆವೇಶದಲ್ಲಿ, ಕ್ಷಣಿಕಾವೇಶದಲ್ಲಿ, ಕೋಪದಲ್ಲಿ ನೀವು ನಿರ್ಧಾರಗಳನ್ನು, ಮುಖ್ಯವಾದ ನಿರ್ಧಾರಗಳನ್ನು ತಗೊಳ್ಳೋ ತಗೊಳ್ಳದೇ ಇರೋದು ಉತ್ತಮವಾಗಿರುತ್ತೆ. ಇನ್ನು ಹದಿನೇಳರ ನಂತರ ರವಿ ಧನಸ್ಥಾನಕ್ಕೆ ಬರುವಂತಹ ಕಾರಣದಿಂದ ಕಂಪ್ಲೀಟಾಗಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಒತ್ತಡ ಕಮ್ ಇದ್ರೂ ಕೂಡ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ. ಮಿಶ್ರ ಸಾಮಾನ್ಯ ಫಲಗಳು ಅಷ್ಟು. ದ್ವಿತೀಯ ಸ್ಥಾನ ಧನ ಕುಟುಂಬ ಸ್ಥಾನದಲ್ಲಿ ರವಿ ಆಗಮನ ಒಳ್ಳೆಯದೇ, ಆದರೆ ಅಷ್ಟು ಯೋಗಕಾರಕನಾಗಿರುವುದಿಲ್ಲ. ಸ್ವಲ್ಪ ಹಿಂದಿನ ದಿನಗಳಲ್ಲಿರುವಂತಹ ಒತ್ತಡ ಸ್ವಲ್ಪ ಕಮ್ಮಿಯಾಗುವುದು, ಕೆಲವೊಂದು ಜವಾಬ್ದಾರಿಗಳನ್ನು ಕೆಲವೊಂದು ವ್ಯಕ್ತಿಗಳಿಗೆ ವಹಿಸುವುದರಿಂದ ನಿಮ್ಮ ಕೆಲಸದ ಪ್ರಮಾಣ ಕಮ್ಮಿಯಾಗುವಂತಹ ಸಾಧ್ಯತೆಗಳು ಇರುತ್ತೆ. ಇನ್ನು ಧನಸ್ಥಾನ ಕುಟುಂಬ ಸ್ಥಾನದಲ್ಲಿ ನೋಡಿ, ಇಲ್ಲಿ ರವಿ, ಕುಜ, ಬುಧ ಈ ಮೂರೂ ಗ್ರಹಗಳು ಕಂಜಂಕ್ಷನ್ ಆಗ್ತಾ ಇದೆ. ಆದ್ದರಿಂದ ಮುಖ್ಯವಾಗಿ ಕೆಲವೊಂದು ದಿನಗಳು, ಒಂದು ಐದಾರು ದಿನಗಳ ಕಾಲ ಬುಧಾದಿತ್ಯ ಯೋಗ ಅನ್ನೋದು ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಅನುಕೂಲತೆಯನ್ನು ನೀಡಬಹುದು. ಮುಖ್ಯವಾಗಿ ಮೂರನೇ ವಾರದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ, ಒಂದು ರೀತಿ ಬುಧಾದಿತ್ಯ ಯೋಗ ಅಂದ್ರೇ ಈ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಪ್ರ ನಿಮಗೆ ಲಾಭಗಳು ಸಿಗುವುದಕ್ಕೆ, ಈ ಮೂರ್ನಾಲ್ಕು ದಿನಗಳಲ್ಲಿ ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲವನ್ನು ಪಡೆಯೋದಕ್ಕೆ, ಅಥವಾ ತುಂಬ ದಿನಗಳಿಂದ ಕಾಯ್ತಾ ಇರುವಂತಹ ಕೆಲವೊಂದು ಹಣಕಾಸಿನ ಸೌಲಭ್ಯವನ್ನು ಪಡೆಯೋದಕ್ಕೆ, ಅಥವಾ ಮಿತ್ರರು ನಿಮಗೆ ಹಣಕಾಸಿನ ಸಹಕಾರ ನೀಡುವುದಕ್ಕೆ ಅನುಕೂಲವಾಗಿರುತ್ತೆ.
ಈ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಬರುವಂತಹ ಹಣಕಾಸು ಅಥವಾ ವಿವಿಧ ಮಾರ್ಗಗಳ ಮುಖಾಂತರ ಬರುವಂತಹ ಈ ಹಣಕಾಸಿನ ವ್ಯವಸ್ಥೆಯ ಮುಖಾಂತರ ಸ್ವಲ್ಪ ಹಣಕಾಸಿನ ಸಮಸ್ಯೆಗಳನ್ನು ಬಗೆಹರಿಸೋದಕ್ಕೆ ಆಕಸ್ಮಿಕವಾಗಿ ಕೆಲವೊಂದು ಹಣಕಾಸಿನ ಲಾಭಗಳು ಬರುವುದರಿಂದ ಕೆಲವೊಂದು ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಕುಟುಂಬ ಧನಸ್ಥಾನದಲ್ಲಿ ಧನ ಮತ್ತು ಸಪ್ತಮಾಧಿಪತಿ ಎರಡನೇ ಮತ್ತು ಏಳನೇ ಮನೆಗೆ ಅಧಿಪತಿಯಾಗಿರುವಂತಹ ಕೆಂಪು ಗ್ರಹ ಅಂತ ನಾವೇನು ಕರಿತೀವೋ ಮಂಗಳ ಗ್ರಹ, ಕುಜಗ್ರಹ ಇರುವುದರಿಂದ ಮುಖ್ಯವಾಗಿ ಈ ಕುಜಗ್ರಹಕ್ಕೆ ಸಂಬಂಧಪಟ್ಟಿರುವಂತಹ ವೃತ್ತಿಕ್ಷೇತ್ರಗಳಾಗಿರುವಂತಹ ಈ ಮನೆ ಗೃಹ ನಿರ್ಮಾಣ ಆಗಿರಬಹುದು, ಭೂಮಿಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳಾಗಿರ್ಬೋದು, ಈ ಮೆಡಿಸನ್ ಔಷಧಕ್ಕೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳು, ಉದ್ಯೋಗಸ್ಥರು ಆಗಿರಬಹುದು, ಈ ಕ್ರೀಡಾಪಟುಗಳಿಗೆ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರೆಯುವಂತಹ ವ್ಯಕ್ತಿಗಳಿಗೆ ಅಷ್ಟು ಅನುಕೂಲವಾಗಿರುವಂತಹ ಫಲಗಳು ಇಲ್ಲದಿದ್ದರೂ ಕೂಡ ಇವರು ಹಾರ್ಡ್ ವರ್ಕ್ ಮಾಡುವಂತಹ ಮುಖಾಂತರ ಇವರು ಎಷ್ಟು ಕಷ್ಟಪಟ್ಟಿರ್ತಾರೋ ಅಷ್ಟಕ್ಕೆ ತಕ್ಕ ಫಲಗಳನ್ನು ಇವರು ಪಡೆಯೋದಕ್ಕೆ ಅನುಕೂಲವಾಗಿರುತ್ತೆ. ಅಷ್ಟು ಯೋಗದಾಯಕವಾಗಿ ಏನೂ ಇಲ್ಲ. ಇನ್ನು ಪಂಚಮ ಸ್ಥಾನ ಸಂತಾನ ಪ್ರೀತಿ ಪ್ರೇಮಗಳ ಸ್ಥಾನ ಆಗಿರುವಂತಹ ಪಂಚಮ ಸ್ಥಾನದಲ್ಲಿ ಶನಿ ಮತ್ತು ರಾಹುವಿನ ಈ ಸಂಚಾರ ಏನಿದೆಯೋ ಇದು ನೀವು ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ತೊಡಗಿದ್ದರೆ ನಿಮ್ಮ ಸಂಗಾತಿ ಅಥವಾ ನಿಮ್ಮ ಪಾರ್ಟ್ನರ್, ನಿಮ್ಮ ಪ್ರೀ ಪ್ರಿಯತಮ ಅಥವಾ ನಿಮ್ಮ ಪ್ರೀತಿಯನ್ನು ಬಯಸ್ತಾ ಇರುವಂತಹ ವ್ಯಕ್ತಿ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಅಪಾರ್ಥಗಳಿಗೆ ಅಥವಾ ನೀವು ಪ್ರಪೋಸ್ ಮಾಡಿರುವಂತಹ ಸಂದರ್ಭಗಳಲ್ಲಿ ಅವರು ರಿಜೆಕ್ಟ್ ಮಾಡದೇ ಇರೋದು, ಅಥವಾ ನೀವು ನಿಮ್ಮಲ್ಲಿರುವಂತಹ ಪ್ರೀತಿಯನ್ನು ಈ ಸಂದರ್ಭದಲ್ಲಿ ಅಪಾರ್ಥವಾಗಿ ತಿಳ್ಕೊಂಡು ನಿಮ್ಮ ಮೇಲೆ ಕೆಲವೊಂದು ಹ್ಯಾರಾಸ್ಮೆಂಟ್ ಥರ ಅಥವಾ ನಿಮ್ಮನ್ನು ಕೆಲವೊಂದು ವಾರ್ನಿಂಗ್ಸ್ ಕೊಡುವಂತಹ ಮುಖಾಂತರ ಈ ಸಂದರ್ಭದಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡುವ ರೀತಿಯಲ್ಲಿ ಈ ಪ್ರೀತಿ ಪ್ರೇಮ ವ್ಯವಹಾರಗಳು ನಡೆಯೋದಿಲ್ಲ. ಆದ್ದರಿಂದ ಪ್ರೀತಿ ಅನ್ನೋದು ಹೃದಯಾಂತರದಿಂದ ಒಬ್ರನ್ನೊಬ್ಬರು ಅರ್ಥ ಮಾಡಿಕೊಂಡು ಅದನ್ನು ಆ ಪ್ರಯಾಣ, ಆ ಸಂಬಂಧವನ್ನು ಮುಂದುವರಿಸಬೇಕಾಗಿರುತ್ತೆ. ಒತ್ತಡದಿಂದ, ಬಲವಂತದಿಂದ ಯಾರನ್ನೂ ಕೂಡ, ಭಯದಿಂದ ಯಾರನ್ನೂ ಕೂಡ ಪ್ರೀತಿಯನ್ನು ಪಡೆಯೋಕ್ಕಾಗಲ್ಲ. ಆದ್ದರಿಂದ ಈ ವಿಷಯಗಳಲ್ಲಿ ಸ್ವಲ್ಪ ಹುಷಾರಾಗಿರಬೇಕಾಗಿರುತ್ತೆ. ಅದೇ ರೀತಿ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಂತ ನಾವು ನೋಡಿದ್ರೆ ಮುಖ್ಯವಾಗಿ ಸಂತಾನ ವಿದ್ಯಾಭಿವೃದ್ಧಿಯಲ್ಲಿ ಆಗಿರಬಹುದು, ಅಥವಾ ಅವರ ಈ ಕೆಲವೊಂದು ವಿದ್ಯಾ ಬರೆಯುವಂತಹ ಎಕ್ಸಾಮ್ಸಲ್ಲಾಗಿರಬಹುದು, ಅಥವಾ ಸ್ವಲ್ಪ ವಿದ್ಯಾಭ್ಯಾಸದಲ್ಲಿ ಫೋಕಸ್ ಮಾಡದೇ ಇರೋದು ಇತ್ಯಾದಿ ವಿಷಯಗಳು ಅವರ ಸ್ನೇಹಗಳಾಗಿರ್ಬೋದು, ಅವರ ಅಭ್ಯಾಸಗಳಾಗಿರ್ಬೋದು, ನಿಮಗೆ ಕೆಲವೊಂದು ಸಂದರ್ಭಗಳಲ್ಲಿ ಆತಂಕವನ್ನು ಸೃಷ್ಟಿಸುತ್ತೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ, ಒಂದು ಡಿಸಿಪ್ಲಿನ್ ಅನ್ನೋದು ಯಾವ ರೀತಿ ಕಲಿಸಬೇಕು ಅನ್ನುವ ರೀತಿಯಲ್ಲಿ ನೀವು ಕೆಲವೊಂದು ಸಂದರ್ಭಗಳಲ್ಲಿ ಪ್ರಯತ್ನವನ್ನು ಮಾಡ್ತಾ ಇರ್ತೀರ. ಇನ್ನು ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ದಂಪತಿಗಳಿಗೆ ಈ ಸಮಯದಲ್ಲಿ ನೀವೇನಾದರೂ ಟ್ರೀಟ್ಮೆಂಟ್ ಮುಖಾಂತರ ಅಥವಾ ಅಧುನಾತನ ಕೃತ್ರಿಮ ರೀತಿಯಲ್ಲಿ ಗರ್ಭಧಾರಣೆಯನ್ನು ಪ್ರಯತ್ನ ಮಾಡ್ತಾ ಇದ್ದರೆ ನೀವು ಪರ್ಟಿಕ್ಯುಲರಾಗಿ ಆ ಫಾಲೋಅಪ್ಸ್ ಮಾಡೋದಾಗಿರ್ಬೋದು, ಪರ್ಟಿಕ್ಯುಲರಾಗಿ ವೈದ್ಯರ ಸಲಹೆಗಳನ್ನು ಪಾಲಿಸೋದಾಗಿರ್ಬೋದು, ಇತ್ಯಾದಿ ವಿಷಯಗಳಿಂದ ನೀವು ಈ ಗರ್ಭಸ್ರಾವವಾಗದಂತೆ ಅಥವಾ ಫೇಲ್ಯೂರ್ ಆಗದಂತೆ ಈ ವಿಷಯಗಳಲ್ಲಿ ನೀವು ಕೆಲವೊಂದು ಸ ಮುಂಜಾಗ್ರತೆ ಕ್ರಮಗಳು ತಗೋಬೇಕಾಗಿರುತ್ತೆ. ಸೊ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ದೂರ ಪ್ರಯಾಣಗಳು ಮಾಡೋದಾಗಿರ್ಬೋದು, ಅಥವಾ ಕೆಲವೊಂದು ಸಂದರ್ಭಗಳಲ್ಲಿ ಈ ಸರಿ ಇಲ್ದಿರೋಂತಹ ರೋಡ್ಗಳಲ್ಲಿ ಬೈಕ್ ಮೇಲೆ ಪ್ರಯಾಣ ಮಾಡೋದಾಗಿರ್ಬೋದು, ಸುಸ್ತಾಗೋ ಭಾರವನ್ನು ಎತ್ತೋದಾಗಿರ್ಬೋದು, ಇತ್ಯಾದಿ ವಿಷಯಗಳಿಂದ ಸ್ವಲ್ಪ ನಿಮ್ಮ ಸಂತಾನ ಮುಂದುವರಿಬೇಕು ಅಥವಾ ಸಂತಾನ ಯೋಗವನ್ನು ಪಡಿಬೇಕು ಅಂದರೆ ಸ್ವಲ್ಪ ಆರೋಗ್ಯದಲ್ಲಿ ಮತ್ತು ಮಗುವಿನ ವಿಷಯದಲ್ಲಿ ಸ್ವಲ್ಪ ಕಾಳಜಿ ವಹಿಸಬೇಕಾಗಿರುತ್ತೆ. ಇಲ್ಲಿಯವರೆಗೂ ಭಾಗ್ಯಸ್ಥಾನದಲ್ಲಿರುವಂತಹ ಗುರು ಈಗ ದಶಮ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ದಶಮ ಸ್ಥಾನಕ್ಕೆ ಬಂದಿರುವಂತಹ ಈ ದೇವಗುರು ದೇವಗುರು ಬೃಹಸ್ಪತಿ ಈಗ ಅನಾವಶ್ಯಕವಾಗಿರುವಂತಹ ಖರ್ಚುಗಳು, ವಿಪರೀತವಾಗಿರುವಂತಹ ಹಣಕಾಸಿನ ನಷ್ಟ ಅನ್ನೋದು ಗೋಚರವಾಗ್ತಾ ಇದೆ. ವಿಪರೀತವಾಗಿ ಅವಶ್ಯಕ ಅನಾವಶ್ಯಕ ದುಂದು ವೆಚ್ಚಗಳು ಜಾಸ್ತಿ ಆಗಬಹುದು. ಐದುನೂರು ರೂಪಾಯಲ್ಲಿ ಮುಗಿಸುವಂತಹ ಕೆಲವೊಂದು ಖರ್ಚುಗಳು ಐದು ಸಾವಿರ ಮಾಡಬೇಕಾಗಿರುತ್ತೆ. ಅಂದರೆ ಈ ಸಮಯದಲ್ಲಿ ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಧನ ನಷ್ಟ ಅಧಿಕವಾಗಿ ಗೋಚಾರವಾಗ್ತಾ ಇದೆ. ಆದಾಯಕ್ಕೆ ಮೀರಿ ಮಾಡುವಂತಹ ಖರ್ಚುಗಳಾಗಿರ್ಬೋದು. ಈಗ ವಿವಾಹ ಪ್ರಯತ್ನಗಳು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಪೋಸ್ಟ್ಪೋನ್ ಆಗುವುದಾಗಿರಬಹುದು. ಇನ್ನು ಸಂತಾನದ ವಿಷಯದಲ್ಲಿ ಮುಂಚೆ ಹೇಳ್ದಂಗೆ ಅವರು ಈಗ ವಿದ್ಯಾಭ್ಯಾಸದಲ್ಲಿ ಈಗ ಅಧಿಕ ಶ್ರದ್ಧೆ ತೋರಿಸದೇ ಇರುವಂತಹ ಕಾರಣದಿಂದ ಕೆಲವೊಂದು ವಿಷಯಗಳಲ್ಲಿ ಡಿಸಪಾಯಿಂಟ್ ಆಗೋದು, ನಿಮಗೆ ಅವರು ಪಡೆಯುವಂತಹ ಮಾರ್ಕ್ಗಳ ಮುಖಾಂತರ ತುಂಬ ಏನಕ್ಕೆ ಈ ರೀತಿ ತುಂಬ ಚೆನ್ನಾಗಿ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಅಂಕಗಳು ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ತೀರಾ, ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಒಂದು ಒಳ್ಳೆಯ ನಿರೀಕ್ಷೆಯನ್ನು ಕಾಯ್ತಾ ಇರ್ತೀರಾ, ಆದರೆ ಅವ್ರಿಗೆ ಬಂದಿರುವಂತಹ ರಿಸಲ್ಟನ್ನು ನೋಡಿ ಸ್ವಲ್ಪ ಡಿಸಪಾಯಿಂಟ್ ಆಗೋದಕ್ಕೆ ಅನುಕೂಲವಾಗಿರುತ್ತೆ. ನಾವು ಏನಾದರೂ ಶುಭ ಕಾರ್ಯಗಳು, ಶುಭ ವಿಷಯಗಳು ಮಾಡಬೇಕಂದ್ರೂ ಕೂಡ ಕೆಲವೊಂದು ಆತಂಕಗಳು, ಮನೆಯಲ್ಲಿ ಸಣ್ಣ ಪುಟ್ಟ ಅಪಾರ್ಥಗಳು ಅನ್ನೋದು ಕಾಮನ್ ಆಗಿರುತ್ತೆ. ಇನ್ನು ಲಾಭಸ್ಥಾನದಲ್ಲಿ ಕೇತು ಇದ್ದಾರೆ. ಲಗ್ನದಲ್ಲಿ ಶುಕ್ರ, ಲಾಭಸ್ಥಾನದಲ್ಲಿ ಕೇತು, ಎರಡೂ ಗ್ರಹಗಳು ಮಾತ್ರ ತುಲಾರಾಶಿಯವರಿಗೆ ಅನುಕೂಲ. ಉಳಿದಿರುವಂತಹ ಗ್ರಹಗಳೆಲ್ಲವೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ನಿಮ್ಮ ತಾಳ್ಮೆಯನ್ನು, ನಿಮ್ಮ ಹಣಕಾಸಿನ ವ್ಯವಹಾರಗಳಲ್ಲಿ, ನಿಮ್ಮ ಕುಟುಂಬ ವ್ಯವಹಾರಗಳಲ್ಲಿ, ಸಂತಾನದ ವಿಷಯಗಳಲ್ಲಿ ಸ್ವಲ್ಪ ತೊಂದರೆ ಕೊಟ್ಟರೂ ಕೂಡ ಕೊನೆಯ ಹಂತದಲ್ಲಿ ಅಟ್ the end moment ನಿಮಗೆ ಯಾರೋ ಒಬ್ಬರು, ಒಬ್ಬ ವ್ಯಕ್ತಿ, ಒಬ್ಬ ಸ್ತ್ರೀ ಆಗಿರ್ಬೋದು, ಒಬ್ಬ ಆಪ್ತ ಮಿತ್ರರಾಗಿರ್ಬೋದು, ನಿಮ್ಮ ಸನ್ನಿಹಿತರಾಗಿರ್ಬೋದು, ಕುಟುಂಬಸ್ಥರಾಗಿರ್ಬೋದು, ಕೊನೆಯ ಹಂತದಲ್ಲಿ ಬಂದು ನಿಮಗೆ ಕೈ ಹಿಡಿದು ಆ ಸಮಸ್ಯೆಯಿಂದ ಹೊರಗಡೆ ಬರೋದಕ್ಕೆ ಸಾಥ್ ನೀಡ್ತಾರೆ, ಸಹಕಾರವನ್ನು ಕೊಡ್ತಾರೆ. ಅದೇ ಕೇತು ಇಲ್ಲಿ ಲಾಭಸ್ಥಾನದಲ್ಲಿರುವಂತಹ ಕೇತು ಮಾಡ್ತಾ ಇರೋದದ್ದು. ಅಂದರೆ ತುಂಬ ಸಮಸ್ಯೆ ಆಗಿದೆ, ಇಲ್ಲ ಅರ್ಧ ಲಾಸ್ಟ್ ಮೂಮೆಂಟ್ ಏನು ಮಾಡೋದು, ಯಾವ ರೀತಿ ಈ ಸಮಸ್ಯೆ ಅವರಿಂದ ಹೊರಗಡೆ ಬರೋದು ಅಂತ ಯೋಚನೆ ಮಾಡ್ತಾ ಇರುವಂತಹ ಜಾತಕರಿಗೆ ಕೇತು ಅನುಗ್ರಹದಿಂದ ನಿಮ್ಮ ಆಪ್ತರು, ಈ ಆಪತ್ತಿನಿಂದ, ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ಸಹಕಾರವನ್ನು ಭಗವಂತನ ರೂಪದಲ್ಲಿ, ಆ ದೇವರ ರೂಪದಲ್ಲಿ ಬಂದು ನಮಗೆ ಕಾಪಾಡಿದ್ರು, ಒಬ್ಬ ದೇವರ ರೂಪದಲ್ಲೇ ಬಂದು ನಮಗೆ ಒಳ್ಳೆಯ ಸಜೆಷನ್ ನೀಡಿದ್ರು ಅಂತ ಹೇಳುವಂತಹ ಸಂದರ್ಭಗಳನ್ನು ತಂದುಕೊಡ್ತಾ ಇರುತ್ತೆ. ಸೊ ಮುಖ್ಯವಾಗಿ ಹೇಳೋದೇನೆಂದರೆ ಈ ಮಾಸದಲ್ಲಿ ಗುರುಬಲ ಅನ್ನೋದು ತುಲಾರಾಶಿಯವರಿಗೆ ಇಲ್ಲ. ಈಗ ಅಕ್ಟೋಬರ್ ಹದಿನೆಂಟರಿಂದ ಅವರು ಅತಿಚಾರ ಸಂಚಾರದಿಂದ ಈಗ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಬಂದಿರೋದ್ರಿಂದ ಗುರುಬಲ ಅನ್ನೋದು ಭಾಗ್ಯದಲ್ಲಿರುವಂತಹ ಗುರು ಈಗ ದಶಮ ಸ್ಥಾನದಲ್ಲಿರುವುದರಿಂದ ಗುರುಬಲನೂ ಇಲ್ಲ, ರವಿ ಮಹಾಶಯರು ಯೋಗಕಾರಕರಾಗ್ತಾ ಇಲ್ಲ, ಬುಧ ಮಹಾಶಯರು ಮಿಶ್ರ ಫಲಗಳು, ಸಾಧಾರಣ ಫಲಗಳನ್ನು ನೀಡ್ತಾ ಇದ್ದಾರೆ. ಪ ಇನ್ನು ಶನಿ ರಾಹು ಪಂಚಮ ಷಷ್ಠ ಭಾವಗಳಲ್ಲಿ ಮಾಡ್ತಾ ಇದ್ದಾರೆ. ಸೊ ಆದ್ದರಿಂದ ಖಂಡಿತವಾಗಿಯೂ ಮನಸ್ಸಲ್ಲಿ ಅಸಾಧ್ಯವಾಗಿರುವಂತಹ ವಿಷಯಗಳನ್ನು ಒಂದು ಕ್ರಮಶಿಕ್ಷಣಯುತ ಜೀವನ ವಿಧಾನವನ್ನು ಅವಲಂಬಿಸಿಕೊಂಡು ಇಷ್ಟು ದಿನಗಳ ಕಾಲ ಗುರುಬಲ ಇತ್ತು, ಯಾವುದೇ ಪ್ರಯತ್ನವಿಲ್ಲದೆ ಕೆಲವೊಂದು ವಿಷಯಗಳು, ವಿವಾಹ ವಿಷಯಗಳು, ಆಕಸ್ಮಿಕ ಧನಲಾಭ ಇತ್ಯಾದಿ ವಿಷಯಗಳೆಲ್ಲ ಅನುಕೂಲ ಆಗಿತ್ತು. ಬಟ್ ಈ ಟೈಮಲ್ಲಿ ವಿಪರೀತವಾಗಿರುವಂತಹ ಪ್ರಯತ್ನ, ಹಾರ್ಡ್ ವರ್ಕ್ ಅನ್ನೋದು ಮ್ಯಾಂಡೇಟರಿ ಇರುತ್ತೆ. ಆದ್ದರಿಂದ ಯಾರೋ ಬರ್ತಾರೆ, ಹೆಲ್ಪ್ ಮಾಡ್ತಾರೆ, ಅಥವಾ ಯಾ ನಾನೇನು ಪ್ರಯತ್ನ ಮಾಡುವಂತಹ ಅವಶ್ಯಕತೆ ಇಲ್ಲ, ಫೋನಲ್ಲಿ ಏನೆಲ್ಲ ಹೇಳಿದ್ದೀನಿ ಅದೆಲ್ಲ ಆಗುತ್ತೆ ಅಂದರೆ ಅದೆಲ್ಲ ನಿಮ್ಮ ಭ್ರಮೆಯಾಗಿರುತ್ತೆ. ನೀವು ನಿಮ್ಮ ಕಷ್ಟಕ್ಕೆ ತಕ್ಕ ಫಲವನ್ನು ಮಾತ್ರ ಪಡೆಯೋಕ್ಕಾಗತ್ತೆ. ನೀವು ಯಾರ ಮೇಲೆ ಡಿಪೆಂಡ್ ಆಗ್ದಂಗೆ ನಿಮ್ಮ ಸ್ವಂತ ವ್ಯವಹಾರಗಳನ್ನು ಸ್ವಂತ ಜವಾಬ್ದಾರಿಯಿಂದ ನೀವು ಎಷ್ಟುವರೆಗೂ ನೀವು ನಿಭಾಯಿಸ್ತೀರೋ, ಪರಿಪೂರ್ಣವಾಗಿ ಮಾಡ್ತೀರೋ ಅಷ್ಟು ಫಲಗಳು ಇರುತ್ತೆ. ನೀವು ಇದಕ್ಕೆ ಮುಂಚೆ ಹಿಂದಿನ ದಿನಗಳಲ್ಲಿ ಕಂಡಿರುವಂತಹ ಸಕ್ಸಸ್ ಏನಿದೆಯೋ ಅದು ಕಂಟಿನ್ಯೂ ಆಗುತ್ತೆ. ಅದು ನಿಮ್ಮ ಕೇವಲ ಈ ಕ ಈ ಪರ್ಟಿಕ್ಯುಲರ್ ತ್ರಿಕರಣ ಶುದ್ಧಿಯಿಂದ ಮಾಡುವಂತಹ ಪ್ರಯತ್ನದ ಮುಖಾಂತರ ಅಂತ ಹೇಳುತ್ತಾ, ಈ ಮಾಸದಲ್ಲಿ ಮುಖ್ಯವಾಗಿ ಈ ಕಾರ್ತೀಕ ಮಾಸ ಆಗಿರೋದ್ರಿಂದ ಸೋಮವಾರದಂದು ಈಶ್ವರನಿಗೆ ಅಭಿಷೇಕ ಮಾಡಿಸುವುದು, ಈಶ್ವರನ ದೇವಸ್ಥಾನದಲ್ಲಿ ಪ್ರಸಾದವಾಗಿ ಅನ್ನದಾನವನ್ನು ಮಾಡುವುದು, ಅನ್ನದ ಅಂದರೆ ಅನ್ನದ ಮುಖಾಂತರ ಮಾಡಿರುವಂತಹ ಈ ಪುಳಿಯೋಗರೆ ಆಗಿರ್ಬೋದು ಅಥವಾ ಈ ಚಿತ್ರಾನ್ನ ಆಗಿರ್ಬೋದು, ಅನ್ನದಾನ ಮಾಡುವುದರಿಂದ ಭಕ್ತಾದರಿಗೆ ಈ ಪ್ರಸಾದವಾಗಿ ವಿತರಣೆ ಮಾಡಿ ಶಿವಾಲಯದಲ್ಲಿ ಒಂದು ಹನ್ನೊಂದು ದೀಪಗಳು ದೀಪಾರಾಧನೆ ಮಾಡುವುದರಿಂದ ಆ ಈಶ್ವರನ, ಆ ಪರಮೇಶ್ವರನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರುತ್ತೆ. ಶುಕ್ರ ಲಗ್ನದಲ್ಲಿ ನಿಮಗೆ ಶುಭ ಯೋಗವನ್ನು ನೀಡ್ತಾರೆ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ಮತ್ತೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.